ಮನುಷ್ಯನ ಜೀವನಕ್ಕೆ ಅದೃಷ್ಟವೂ ಬೇಕಲ್ಲ. ಆ ಅದೃಷ್ಟ ಅಂದ್ರೆ ಏನು? ಆ ಅದೃಷ್ಟ ಎಲ್ಲಿ ಬರುತ್ತೆ? ಅಥವಾ ಅದೃಷ್ಟವನ್ನು ನಾವು ಹುಟ್ಟುತ್ತಾನೆ ಪಟ್ಕೊಂಡು ಬಂದಿರ್ತೀವ? ಅದು ನಮ್ಮ ಬೆನ್ನಿಗೆ ಬಿದ್ದು ನಮ್ಮ ಹಿಂದೆ ಬಂದಿರುತ್ತಾ? ನಮಸ್ಕಾರ, ನಾನು ನಿಮ್ಮ PradhanTantrikVasudev. ಹೆಚ್ಚು ಕಡಿಮೆ ಒಂದು ಎಂಟು ತಿಂಗಳಾಗಿತ್ತು, ಎಲ್ಲೂ ಯಾವ ಚಾನಲಲ್ಲೂ ಸಹ ಯಾವುದೇ ಒಂದು ಎಪಿಸೋಡ್ಸ್ನ ಮಾಡ್ತಾ ಇರಲಿಲ್ಲ. ಕಾರಣ, ಕೆಲವೊಂದು ತಂತ್ರವಿಧಾನಗಳಿಗಾಗಿ ಸ್ವಲ್ಪ ಹೊರಗಡೆ ಉಳಿದಿದ್ವಿ. ಹಾಗಾಗಿ ಯಾವುದೇ ರೀತಿಯಾದಂತಹ ವಿಷಯದ ಬಗ್ಗೆ ವಿವರಣೆ ಕೊಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಈಗ ಯಂತ್ರ ತಂತ್ರ ಮಂತ್ರ ಸಿದ್ಧಿ ಸಾಧನೆಗಾಗಿ ಹೊಸದಾಗಿ BHAIRAVI THANTRA ಎಂಬತಕ್ಕಂತಹ ಹೊಸ ಚಾನಲನ್ನು ಪ್ರಾರಂಭ ಮಾಡಿದ್ದೀವಿ. ಈ ಚಾನಲನ್ನು ದಯಮಾಡಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಯಂತ್ರ ತಂತ್ರ ಮಂತ್ರ ಸಿದ್ಧಿ ಸಾಧನೆ ಮನುಷ್ಯನ ಕಷ್ಟಕ್ಕೆ ಹಾಗೂ ಸುಖಕ್ಕೆ ಬೇಕಾಗುವಂಥ ಬಹಳಷ್ಟು ವಿಷಯಗಳು ನಮ್ಮ ಕಾರ್ಯಕ್ರಮದ ಮೂಲಕವಾಗಿ ನಿಮಗೆ ತಿಳಿಯುತ್ತೆ. ಹಾಗಾಗಿ ಎಲ್ಲದಕ್ಕೂ BHAIRAVI THANTRA ಎಂಬತಕ್ಕಂತಹ ಈ ಚಾನಲಿಂದ ನಿಮ್ಮ ಸಕಲ ಸಂಕಷ್ಟ ದುರಿತ ವ್ಯಾಧಿಗಳೆಲ್ಲವೂ ಸಹ ದೂರವಾಗಲಿ ಅಂತ ಕೇಳ್ತಾ ಇವತ್ತಿನ ವಿಶೇಷವಾಗಿರ್ತಕ್ಕಂತಹ ಸಂಚಿಕೆ, ಮೊದಲನೇ ಸಂಚಿಕೆ, ಮನುಷ್ಯ ಹುಟ್ಟು ಸಹಜ, ಹಾಗೆ ಮರಣವೂ ಸಹಜ. ಮನುಷ್ಯನ ದಿನಚರಿಯಲ್ಲಿ ಬಹಳಷ್ಟು ಸಂಕಷ್ಟಗಳು ದಾರಿದ್ರ್ಯಗಳು ಬಂದೊದಗುತ್ತೆ. ಅದರಲ್ಲಿ ನಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅನ್ನತಕ್ಕಂಥ ಮಹಾ ದೊಡ್ಡ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡು ನಿತ್ಯ ಜೀವನದಲ್ಲಿ ಹೋರಾಟ ಮಾಡ್ತಾ ಇರ್ತೀವಿ. ಆ ಹೋರಾಟದಲ್ಲಿ ಮನುಷ್ಯನ ಜೀವನಕ್ಕೆ ಅದೃಷ್ಟವೂ ಬೇಕಲ್ಲ. ಆ ಅದೃಷ್ಟ ಎಲ್ಲಿ ಬರುತ್ತೆ? ಆ ಅದೃಷ್ಟ ಅಂದರೆ ಏನು? ಅಥವಾ ಅದೃಷ್ಟವನ್ನು ನಾವು ಹುಟ್ಟುತ್ತಾನೆ ಪಟ್ಕೊಂಡು ಬಂದಿರ್ತೀವ? ಅದು ನಮ್ಮ ಬೆನ್ನಿಗೆ ಬಿದ್ದು ನಮ್ಮ ಹಿಂದೆ ಬಂದಿರುತ್ತಾ? ಈ ವಿಷಯಗಳೆಲ್ಲವೂ ಸಹ ನಾನು ನಿಮಗೆ ವಿವರಣೆ ಕೊಡ್ತೇನೆ. ಅದೃಷ್ಟ ಎಂಬತಕ್ಕಂಥದ್ದು ನಮ್ಮ ಹಸ್ತರೇಖೆಯಲ್ಲೇ ಭಗವಂತ ಸೂಚನೆ ಮಾಡಿರ್ತಕ್ಕಂತಹ ಹಾಗೂ ಸೂಚಿಸುವಂಥ ನಮ್ಮ ಹಸ್ತರೇಖೆಯಲ್ಲೇ ಆ ಒಂದು ರೇಖೆಯನ್ನು ಕೊಟ್ಟಿರ್ತಾನೆ.
ಆ ರೇಖೆ ನಾವು ಹೇಗೆ ವಯಸ್ಸಿನ ಮಿತಿ ಬೆಳವಣಿಗೆ ಆಗ್ತಾ ದೇಹ ಬೆಳೆಯುತ್ತೆ, ಹಾಗೆ ರೇಖಾಂಶಗಳು ಸಹ ಬೆಳೆಯುತ್ತವೆ. ಮನುಷ್ಯ ಇಷ್ಟನೇ ವಯಸ್ಸಿನಲ್ಲಿ ಆತನ ಯೋಗ ಪರಿವರ್ತನೆ ಆಗಬೇಕು ಎಂಬತಕ್ಕಂಥದ್ದು ಹಸ್ತರೇಖೆಯಲ್ಲಿರ್ತಕ್ಕಂಥ ಆ ಒಂದು ರೇಖೆಯಿಂದ ಮನುಷ್ಯನ ಯೋಗ ಬದಲಾವಣೆ ಹೊಂದುತ್ತೆ. ಹಾಗೆ ಆ ಯೋಗಕ್ಕೆ ತಕ್ಕವಾಗಿ ಆತನ ಜಾತಕದಲ್ಲಿ ಉತ್ತಮವಾದಂತಹ ದಶ ಭುಕ್ತಿಗಳ ಮೂಲಕ ಅವನ ಯೋಗವೂ ಸಹ ಪರಿವರ್ತನೆ ಆಗುತ್ತೆ. ಹಸ್ತರೇಖೆಯಲ್ಲಿ ಯಾವ ರೇಖೆ ಅದು ಅನ್ನುವಂಥದ್ದು ನಿಮಗೆ ಅದರ ಬಗ್ಗೆ ಮಾಹಿತಿ ತಿಳಿಯಬೇಕು ಅಂತಂದರೆ ನಾನೇ ಪೂರ್ಣವಾಗಿ ನಿಮಗೆ ತೋರಿಸ್ತೇನೆ ಹಸ್ತರೇಖೆಯಲ್ಲಿ ಯಾವ ರೇಖೆ ಹೇಗೆ ಪರಿವರ್ತನೆ ಆಗಬೇಕು ಎಂಬತಕ್ಕಂಥದ್ದಿರುತ್ತೆ ಅಂತ. ನೋಡಿ, ಸಹಜವಾಗಿ ಪುರುಷರ ಹಸ್ತರೇಖೆ ಬಲಗೈ ಅಂತ ಹೇಳ್ತೀವಿ ನಾವು. ಈ ಬಲಗೈ ಹಸ್ತರೇಖೆಯಲ್ಲಿ ಆಲ್ಮೋಸ್ಟ್ ನೋಡಿ ನಮಗಿದು ಆಯುಷ್ಯ ರೇಖೆ ಆಗುತ್ತೆ. ಸೊ ಇದು ಸ್ತ್ರೀ ರೇಖ, ಪುರುಷ ರೇಖ ಹಾಗೂ ಇದು ಅನ್ನ ರೇಖೆ ಅಂತ ಹೇಳ್ತೇವೆ. ನಮಗೆ ಪೂರ್ಣವಾಗಿ ಅದೃಷ್ಟ ರೇಖೆ ಎಂಬತಕ್ಕಂಥದ್ದು ಕಂಕಣ ರೇಖೆಯಿಂದ, ಅಂದರೆ ಕಂಕಣ ಇಲ್ಲಿ ಇಲ್ಲೂ ನಮಗೆ ಲಗ್ನದ ಭಾವ ಅಂತ ಹೇಳ್ತೇವೆ. ಈ ಲಗ್ನದ ಭಾವ ಕಂಕಣ ರೇಖೆಯಿಂದ ನೋಡಿ ಪೂರ್ಣವಾಗಿ ಪಶ್ ಪೂರ್ವ ಪೂರ್ವ ಪರ್ವತದಿಂದ ಹೀಗೆ ಮೇಲೆ ಬರಬೇಕು. ಇದು ಸಹಜವಾಗಿ ಕೆಲವರ ಹಸ್ತರೇಖೆಯಲ್ಲಿ ಮಾತ್ರ ಬರುತ್ತೆ. ಈ ಒಂದು ರೇಖೆ ಮನುಷ್ಯನ ಜೀವನವನ್ನೇ ಬದಲಾವಣೆ ಮಾಡತಕ್ಕಂತಹ ಮಹತ್ತರವಾದ ಶಕ್ತಿ ಉಳಿರತಕ್ಕಂಥದ್ದು. ಈ ಈ ಪೂರ್ವದಿಂದ ಪಶ್ಚಿಮಕ್ಕೆ ಇರತಕ್ಕಂತಹ ಶನಿ ಬೆರಳನ್ನ ನೋಡ್ತಕ್ಕಂತಹ ರೇಖೆ ಹುಟ್ಟಬೇಕು. ನೋಡಿ, ಇದು ಪೂರ್ವ, ಇದು ಪಶ್ಚಿಮ. ಈ ಪೂರ್ವದಿಂದ ಪಶ್ಚಿಮದೆಡೆಗೆ ಈ ರೇಖೆ ಹುಟ್ಟಿದಾಗ ಶನಿ ಪರ್ವತವನ್ನು ನೋಡ್ತಿದ್ದ ಹಾಗೆ ನಿಮ್ಮ ಯೋಗ ಲಗ್ನದಿಂದ ಪ್ರಾರಂಭವಾಗುತ್ತೆ ಎಂದರ್ಥ. ಅಂದರೆ ಸ್ತ್ರೀಯಸ್ಯೇ ಭಾಗ್ಯ, ಸ್ತ್ರೀಯಸ್ಯೇ ನಾಶ. ಹೆಣ್ಣಿನ ಕಾಲ್ಗುಣದಿಂದ ಕಂಕಣ ರೇಖೆಯಿಂದ ಬೆಳವಣಿಗೆ ಆಗತಕ್ಕಂತಹ ಅದೃಷ್ಟ ರೇಖೆ ಮನುಷ್ಯನ ಜೀವನವನ್ನು ಬದಲಾವಣೆ ಮಾಡುತ್ತೆ ಅನ್ನತಕ್ಕಂಥದ್ದು ಬಹುತೇಕ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರತಕ್ಕಂಥದ್ದಿದೆ. ನಿಮ್ಮ ಹಸ್ತರೇಖೆಯಲ್ಲಿ ಇಂಥ ವಿಶಿಷ್ಟವಾಗಿರ್ತಕ್ಕಂತಹ ಈ ರೇಖೆ ಇದ್ದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ಹಾಗೆ ಸ್ತ್ರೀಯಸ್ಯ ಭಾಗ್ಯ ಪತ್ನಿಯ ಕಾಲ್ಗುಣದಿಂದ ಪರಿವರ್ತನೆ ಅತಿ ಹೆಚ್ಚು ಇರುತ್ತೆ. ಇಂಥ ವಿಶಿಷ್ಟವಾದಂತಹ ಮಾಹಿತಿಗಳು ನಿಮಗೆ ಸಿಗಬೇಕು ಅಂತಿದ್ರೆ, ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಯ ವಿಷಯಗಳು ತಿಳಿಬೇಕು ಅಂತಿದ್ರೆ, ದಯಮಾಡಿ BHAIRAVI THANTRA ಎಂಬತಕ್ಕಂಥ ನನ್ನ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.